ಹಾಯ್, ನಮಸ್ತೆ ಆ್ಯಂಡ್ ಅಸ್ಸಲಾಮು ಅಲೈಕುಮ್. ಹಾಗೆ welcome back to my channel ಅಂತ ಹೇಳ್ತಾ ಇವತ್ತು ಒಂದು ಚಿಕ್ಕ ರೆಸಿಪಿ ಮಾಡ್ತಾಯಿದ್ದೀನಿ. ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಇದು. ನಾನಿಲ್ಲಿ noodles ನ ಮಾಡ್ತಾಯಿದ್ದೀನಿ. ಸೊ ನನ್ನ ಹತ್ರ ಇರೋ ಎಲ್ಲ ತರಕಾರಿ ಅಂದರೆ ವೆಜಿಟೇಬಲ್ಸ್ನ ಹಾಕಿ ನಾನು ಮಾಡ್ತಾಯಿದ್ದೀನಿ. ನಿಮಗೂ ಇಷ್ಟ ಆಗತ್ತಾ ನೋಡಿ. ನಾನಿಲ್ಲಿ ಸ್ವಲ್ಪ 2 ಚೊಂಬಷ್ಟು ನೀರು ಹಾಕಿದ್ದೀನಿ, ಅಂದರೆ ಚಿಕ್ಕ ಚೊಂಬಷ್ಟು. ಒಂದು ಪ್ಯಾಕೆಟ್ ಇದೆಯಲ್ಲ, ಅದರಲ್ಲಿ ನಾನು ಅರ್ಧ noodles ನ ತೊಗೊಂಡಿದ್ದೀನಿ. ಅರ್ಧ ನಾನು ಮಾಡ್ತಾಯಿದ್ದೀನಿ. ಸೊ ಕ್ವಾಂಟಿಟಿ ಜಾಸ್ತಿ ಆಯಿತು. ಲೈಟಾಗಿ ತಿನ್ನೋರು ನೀವು ಅದರಲ್ಲಿ ಕಾಲು ಭಾಗ ಹಾಕ್ಕೊಳ್ಬೋದು. ಇದು ಒಂದು 4-5 ಜನಕ್ಕೆ ಆಗತ್ತೆ. ಈಗ ನೋಡಿ, ಇದು ಬೆಂದಿದೆ, ನೀರಲ್ಲಿ ಚೆನ್ನಾಗಿ ಬೆಂದಿದೆ. ನೀವು ಇದನ್ನು ಒಂದು ಯಾವುದಾದ್ರಲ್ಲಾದರೂ ಸೋಸ್ಕೊಂಡು ಅದ್ರ ಮೇಲೆ ಬೇಗ ತಣ್ಣೀರು ಹಾಕಿಬಿಡಬೇಕು, ಇಲ್ಲಾಂದರೆ ಮೆತ್ತಗಾಗ್ಬಿಡತ್ತೆ. ಸೊ ನನ್ನ ಹತ್ರ ಇಲ್ಲಿ ಬಟಾಣಿ, ಹಸಿಮೆಣ್ಸಿನ್ಕಾಯಿ, ಹಾಗೆ ಕೋಸು, ಇದು ಕಾರ್ನು ಅಂದರೆ ಜೋಳ, ಬೀನ್ಸ್, ಕ್ಯಾರೆಟ್, ಈರುಳ್ಳಿ ಮತ್ತು ಈರುಳ್ಳಿಯ ಸೊಪ್ಪು, ಇಷ್ಟು ನನ್ನ ಹತ್ರ ತರಕಾರಿ ಇದೆ. ಅದಕ್ಕಿಂತ ಮುಂಚೆ ನಾನೊಂದು ಆಮ್ಲೆಟ್ ಹಾಕ್ಕೊಳ್ತಾ ಇದ್ದೀನಿ, ಅದಕ್ಕೆ ಹಾಕೋಣ ಅಂತ ಹೇಳಿಬಿಟ್ಟು. ಒಂದು ಅಥವಾ ಒಬ್ಬೊಬ್ಬರು ಅದರಲ್ಲೇ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ತಾರೆ. ಬೇಡ, ನಾವು ಹೀಗೆ ಮಾಡೋಣ, ಚೆನ್ನಾಗಿರುತ್ತೆ, ಬಾಯಿಗೂ ಸಿಗತ್ತೆ. ಆಮ್ಲೆಟಲ್ಲಿ ನೀವು ಅಂದರೆ ಮೊಟ್ಟೆನ ಕಲಿಸ್ತೀರಲ್ಲ, ಆವಾಗ ಒಂದು ಸ್ವಲ್ಪ ಒಂದೇ ಒಂದು ಚಿಟಕಿ ಸೋಡಾ ಹಾಕ್ಕೊಳ್ಳಿ. ಅದು ಹಾಕಿದ್ರೆ ನೋಡಿ ಈ ಥರ ಚೆನ್ನಾಗಿ ಉಬ್ಬಿ ಬರುತ್ತೆ. ನೀವು ಮನೇಲಿ ಒಂದು ಸತಿ ಟ್ರೈ ಮಾಡಿ ಮೊಟ್ಟೆ ಮಾಡೋದನ್ನು ಹೀಗೆ. ಹಾಗೆ ನಾನಿವಾಗ ಒಂದು ಕಡಾಯಿ ತೊಗೊಂಡಿದ್ದೀನಿ. ಅದರಲ್ಲಿ ನಾನು ಜಾಸ್ತಿ ಎಣ್ಣೆ ಹಾಕ್ತಾಯಿಲ್ಲ, ಫುಲ್ಲು ಸುತ್ತಲೆಲ್ಲ ಹಾಕ್ತೀನಿ. ಇಲ್ಲಿ ನಾನು ತೊಗೊಂಡಿರುವಂತಹ ತರಕಾರಿನೆಲ್ಲ ಹಾಕ್ತಾಯಿದ್ದೀನಿ. ಹಾಗೆ ನಾನು ಬಟಾಣಿ, ಹಸೆ ಬಟಾಣಿನೂ ತೊಗೊಂಡಿದ್ದೀನಿ. ಇದರಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕಿ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ನಂತರ ನಾನು ತರಕಾರಿ ಹಾಕಿ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಹಾಗೆ ಅದರಲ್ಲಿ ಮ್ಯಾಗಿ ಮಸಾಲ ಕೊಡ್ತಾರಲ್ಲ ಅದು, ಹಾಗೆ ಸ್ವಲ್ಪ ಕಾಳು ಮೆಣಸೆಲ್ಲ ಹಾಕಿ ಈಗ ನಾನು noodles ನ ಎಲ್ಲ ಬೆಂದಿತ್ತಲ್ಲ ಆ noodles ನೆಲ್ಲ ತೆಗ್ದು ಹಾಕಿದ್ದೀನಿ. ನೋಡ್ತಿರ್ಬೋದು ಎಷ್ಟು ಬಿಡಿ ಬಿಡಿಯಾಗಿ ಬರ್ತಾಯಿದೆ ಅಲ್ವಾ. ಸೊ ಈ ಥರ ರೆಸಿಪಿ ಎಲ್ಲ ಮಕ್ಳಿಗೆ ಮಾಡಿಕೊಟ್ರೆ ತುಂಬ ಇಷ್ಟಪಡ್ತಾರೆ. ಸ್ವಲ್ಪ ನಾನು ಉಪ್ಪು ಹಾಕಿದ್ದೀನಿ. ಅದ್ರ ಮೇಲೆ ಒಂದು ಚಿಮಟ ಇಲ್ಲ ಚುಂಚಿಗೆ ಅಂತೀವಿ, ಅದರ ಸಹಾಯದಿಂದ ನೀವು ಕೆಳಗೆ ಮೇಲೆ ಮಾಡ್ಕೊಳ್ಳಿ. ಸೌಟಲ್ಲ ಅಂದರೆ ಅದು ನಮಗೆ ಸಿಗಲ್ಲಲ್ಲ, ಇದರಲ್ಲಂದರೆ ನಮಗೆ ಚೆನ್ನಾಗಿ ಸಿಗತ್ತೆ. ಹಾಗಾಗಿ ಅಂದರೆ ವೆಜಿಟೇಬಲ್ಸ್ ಎಲ್ಲ ಕೆಳಗೆ ಆಗಿಬಿಡತ್ತೆ, ನಾವು ತೆಗ್ದು ಅದರಲ್ಲಿ ಹಾಕ್ಕೊಳ್ಬೇಕಾಗತ್ತೆ. ನನ್ನ ಹತ್ರ ಸೋಯಾ ಸಾಸ್ ಇತ್ತು, ಹಾಗಾಗಿ ನಾನು ಸೋಯಾ ಸಾಸ್ ಹಾಕಿದ್ದೀನಿ. ಆಪ್ಷನಲ್, ಅದು ಬೇಕಂತಾನೆ ಏನಿಲ್ಲ. ಹಾಗೆ ನಾನು ಒಂದು ಅರ್ಧ ಲಿಂಬೆ ರಸ ಹಾಕಿದ್ದೀನಿ. ಈಗ ಮೊಟ್ಟೆ ಆಗಿತ್ತಲ್ಲ ಅದು ಇದರಲ್ಲಿ ನೋಡಿ ಈ ಥರ ಬಾಯಿಗೆ ಸಿಗತ್ತೆ. ಹಾಗಾಗಿ ನಾನು ಹೇಳಿದ್ದು ಒಂದು ಮೊಟ್ಟೆ ಫ್ರೈ ಮಾಡ್ಕೊಳ್ಬೇಕಿದ್ರೆ ಈ ಥರ ಹಾಕ್ಕೊಳ್ಬೋದು ಅಂತ ಹೇಳಿಬಿಟ್ಟು. ಸೊ ಮೊಟ್ಟೆ ಸಹ ನೀವು ಇದ್ದರೆ ಹಾಕ್ಕೊಳ್ಳಿ. ನಾನ್ ವೆಜಿಟೇರಿಯನ್ನು ವೆಜಿಟೇರಿಯನ್ಸ್ ಎಲ್ಲ ಇರ್ತಾರೆ. ನೀವು ನಾನ್ ವೆಜ್ ತಿನ್ನಲ್ಲ ಅಂದರೆ ಬರೀ ವೆಜ್ಜಲ್ಲೇ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ಬರುತ್ತೆ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗತ್ತೆ. ಜಾಸ್ತಿ ಖಾರನೂ ಇರಲ್ಲ. ಹಾಗಾಗಿ ಈಗ ಇದು ರೆಡಿಯಾಗಿದೆ. ನಾನಿವಾಗ ಒಂದು ಪ್ಲೇಟಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ಸೊ ನೀವು ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ. ಹಾಗೆ ನಾನು ವ್ಲಾಗ್ ಮಾಡಲಾ ಇಲ್ಲ ರೆಸಿಪಿ ಮಾಡಲಾ ಅಂತ ನೀವೇ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ನನಗೆ ಕಮೆಂಟ್ ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ. ಸೊ ನನಗೆ ಕಂಟಿನ್ಯೂಸ್ ಆಗಿ ಒಂದು ಮೂರ್ನಾಲ್ಕು ಜನ ಕಮೆಂಟ್ ಮಾಡ್ತಾರೆ ಅಷ್ಟೇ. ಬಾಕಿ ವೀಡಿಯೋಸ್ ನೋಡೋರು ಯಾರು ಯಾರು ಕಮೆಂಟ್ ಮಾಡಲ್ಲ. ಸೊ ನಾನು ಹೇಳ್ತಾ ಇರೋದು ನಿಮಗೆ ಯಾವ್ಯಾವ ರೆಸಿಪಿ ಬೇಕಂತ ಕಮೆಂಟ್ ಮಾಡಿ ಅಂತ ಹೇಳಿದ್ದೀನಿ. ಒಂದಿಬ್ಬರು ಮಾಡಿದ್ದಾರೆ. ಇವತ್ತಿನ noodels ರೆಸಿಪಿ ಹೇಗಿದೆ ಅಂತ ನನಗೆ ಹೇಳಿ. ಸೊ ನಿಮಗೆಲ್ಲ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಈ ರೆಸಿಪಿ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Take care, bye and Allah Hafiz.